ರೈತ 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 ಅನ್ನ ಕೊಡುವ ದಾತ, ರೈತನ ತೋಳಿಗೆ ಕೊಡೋ ಜೀವ. ಏಳೋ ಮೇಲೆ ಇನ್ನು ನೆಲವೇ ನಮಗೆ ಹೊನ್ನು. ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ. ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ಏಳೆ ಮಲಕ್ಷ್ಮಿ ಎನ ಬೋದೆಯ ಕಲತೆ, ಎಷ್ಟೊತ್ತೆ ನಿನಗೆ ಸುಖ ನಿದ್ರೆ, ನಿನಗೆ ಸುಖ ನಿದ್ರೆ, ಎಷ್ಟೊತ್ತೆ ನಿನಗೆ ಸುಖ ನಿದ್ರೆ, ಎಷ್ಟೊತ್ತೆ ನಿನಗೆ ಸುಖ ನಿದ್ರೆ ಗೋವಾಗ ಸೊಸೆಯೋರತಿಯ ಬೆಳಗಾರು.
ನಾನು ಇವತ್ತಿನ ದಿನ ಅಮೃತೂರು ಭಾಗದಲ್ಲಿ ಯಡವಾಣಿ ಗ್ರಾಮ ಪಂಚಾಯಿತಿಯ ಒಂದು ಗ್ರಾಮದಲ್ಲಿ, ಯಡವಾಣಿ ಗ್ರಾಮ, ಈ ಗ್ರಾಮದಲ್ಲಿ ರೈತರ ಜೊತೆ ನಾಟಿ ಹಾಕೋ ಸಂದರ್ಭದಲ್ಲಿ ರೈತರ ದಿನನಿತ್ಯ ಸಮಸ್ಯೆಗಳನ್ನು ಅರಿಲಿಕ್ಕೆ ಒಂದು ಪ್ರಯತ್ನದಲ್ಲಿ ಇವತ್ತು ಅವ್ರ ಜೊತೆ ಸೇರಿ ದಿನದ ಹಲವಾರು ಕಾರ್ಯಕ್ರಮಗಳ ಚಟುವಟಿಕೆಗಳನ್ನು ಮಾಡಬೇಕು ಅಂತೇಳಿ ಈ ಭಾನುವಾರ ಸೇರಿದ್ದೇನೆ ನಾನು. ಇವತ್ತು ಸಾಕಷ್ಟು ಜನ ತಾಯಂದಿರಿದ್ದಾರೆ, ನಮ್ಮ ಕೆಲವು ರೈತರ ಕುಟುಂಬದವರು ಮತ್ತು ಈ ಭಾಗದ ಭೂಮಿಯ ಮಾಲೀಕರು ಎಲ್ಲರೂ ಬಂದಿದ್ದಾರೆ. ಮೊದಲಿಂದನೂ ಅಮೃತೂರು ಭಾಗ ಒಂದು ಸ್ವಲ್ಪ ನೀರಿನ ಅವಶ್ಯಕತೆ ಭಾಳಷ್ಟು ಚೆನ್ನಾಗಿರೋಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಪಕ್ಕದಲ್ಲೇ ಸಿಂಶಾ ನದಿ ಇದೆ. ಆ ನದಿ ನೀರು ಯಥೇಚ್ಛವಾಗಿ 24 ಗಂಟೆ 365 ದಿನವೂ ಇರುತ್ತೆ. ಈ ಭಾಗದಲ್ಲಿ ಆ ನೀರಿನ ಸಾಕಷ್ಟು ಜನ ರೈತರುಗಳಿಗೆ ಅನುಕೂಲತೆಯಾಗಿ ಏನು ಇವತ್ತಿನ ದಿನ ವೆಟ್ ಲ್ಯಾಂಡ್ ಅಂತ ಏನು ಅಂತಾರೆ, ಆ ಒಂದು ಭೂಮಿನ ಭತ್ತ ಬೆಳೆಯೋದು ಒಂದು ಕಡೆ ಆದರೆ ಮಧ್ಯದಲ್ಲಿ ಸೊಪ್ಪು ಮತ್ತು ನಾನಾ ಥರ ವಿವಿಧವಾದಂಥ ಕೃಷಿಗಳ ಚಟುವಟಿಕೆಗಳನ್ನು ಮಾಡೋಂಥದ್ದನ್ನು ನಮ್ಮ ರೈತರುಗಳು ಮಾಡ್ತಾ ಇರೋಂಥದ್ದು. ನೋಡಿ, ಇವತ್ತು ಸುಮಾರು ಒಂದು ಎಕರೆಗೆ 20 ಕ್ವಿಂಟಲಷ್ಟು ಭತ್ತವನ್ನು ಬೆಳೆಯುವಂಥ ಒಂದು ಪ್ರಕ್ರಿಯೆಯನ್ನು ಭಾಳ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಇವತ್ತು ಪೈರು ಹಾಕೋಂಥ ವಿಚಾರದಲ್ಲಿ ಚೇತನನ ಅಕ್ಕಿನ ಬಳಸ್ಕೊಂಡು ಒಂದು ತಿಂಗಳಾಗತ್ತ ಪೈರು ಬೆಳೆಯೋದಕ್ಕೆ.
ಅದು 20 ದಿವಸ ಈಗ ನೋಡ್ಬೋದು ಸರ್. ಇದೇನು ಗದ್ದೆ ಎಲ್ಲ ಪೈರು ಕತ್ತರಿಸ್ತವೆ ಅಂತ ಅಂದ್ಬಿಟ್ಟು
ಈಗ ಇದು ಮೋಟ್ರಿನಲ್ಲಿ ತಗೊಂಡಿರೋ ನೀರು ಯಾವುದು ಸಿಂಸಾದ್ದು.
ಬಂದಿಲ್ಲ ಸ್ವಾಮಿ, ನಮ್ಮ
ತಳಿ ಎಣ್ಣೆ, ತಳಿ ಚೇತನ್.
ಈ ಭಾಗದಲ್ಲಿ ಸುಮಾರು ಚೇತನನ ತಳಿನ ಉಪಯೋಗಿಸ್ಕೊಂಡು ಭತ್ತವನ್ನು ಪೈರು ಹಾಕುವಂಥ ನಾಟಿ ವ್ಯವಸ್ಥೆಯಲ್ಲಿ ಇವತ್ತು ಇದು ಈ ವರ್ಷದಲ್ಲಿ ಏನು ನೀರು ತುಂಬಿದ್ದಾಗ ಪಕ್ಕದ ಸಿಂಶಾನ ಹೊಳೆಯಿಂದ ಬೋರ್ವೆಲ್ ಮೂಲಕ ನೀರು ಹರಿಸ್ಕೊಂಡು ಇವತ್ತು ಈ ಪ್ರಯತ್ನವನ್ನು ನಮ್ಮ ಕುಣಿಗಲ್ ತಾಲೂಕಿನ ರೈತರುಗಳು ಮಾಡ್ತಾ ಇರೋಂಥದ್ದನ್ನು ಅವರ ಸಮಸ್ಯೆಗಳು ತಿಳಿಲಿಕ್ಕೆ ವಿಶೇಷವಾದಂಥ ಪ್ರಯತ್ನದಲ್ಲಿ ನಾನು ಸಹ ಅವ್ರ ಜೊತೆ ಸೇರ್ಕೊಂಡು ರೈತರ ಬದುಕಿನ ಹಲವಾರು ವಿಚಾರಧಾರೆಗಳನ್ನು ತಿಳಿಲಿಕ್ಕೆ ಬಂದಿದ್ದೇನೆ.
ಹೋಗಲ್ಲ ವಯ್ಯಾರ್ ನಿಂದಿರ್ತಾನೆ.
ನನಗೆ ಒಂದು ಏನು ಅಂತ ಅಂತಂದರೆ, ಒಬ್ಬ ರೈತ ತನಗೆ ಸಂಬಳ ಇಲ್ಲ, ಗಿಂಬಳ ಇಲ್ಲ, ತಮ್ಮ ಬದುಕಿಗೆ ಈ ಭೂಮಿನ ಮತ್ತು ಮಳೆನ ಅವಲಂಬಿಸ್ಕೊಂಡಿರ್ತಾರೆ. ಎಲ್ಲೋ ಒಂದು ಕಡೆ ನಮ್ಮ ಕುಣಿಗಲ್ ತಾಲೂಕು ಯಥೇಚ್ಛವಾಗಿ ನೀರು ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ರೈತರ ಬದುಕು ಹಸನಾಗುತ್ತೆ ಅನ್ನೋದೊಂದು ಉದಾಹರಣೆ ಇವತ್ತು ಅಮೃತೂರು ಭಾಗದ್ದೇ ಒಂದು ಸಾಕ್ಷಿ. ಆ ಕಾರಣಕ್ಕೋಸ್ಕರ ನಾವು ಇವತ್ತು ಒಂದು ಹೋಬಳಿಲಿ ನೀರು ಒಂದು ಸ್ವಲ್ಪ ತೇವಾಂಶ ಚೆನ್ನಾಗಿದ್ದರೆ ಕೆಲವಾರು ಹೋಬಳಿಗಳಲ್ಲಿ ನೀರಿನ ಅವಶ್ಯಕತೆ ಭಾಳಷ್ಟಿದೆ. ಸೊ ಇವತ್ತು ನಾವು ಏನು ಲಿಂಕ್ ಕೆನಾಲಿಂದ ನೀರನ್ನು ತರಬೇಕು ಅಂತಿದ್ದೀವಿ.
ಹ್ಞೂ, ಬರಲ್ಲಿ ಅದು ಹ್ಞೂ ಹ್ಞೂ
ನಮ್ಮ ಯಡಿಯೂರು ಭಾಗ, ಕಸ್ಬಾ ಭಾಗ ಮತ್ತು ಹುಲಿಯೂರು ದುರ್ಗ ಭಾಗ ಮತ್ತು ಉತ್ತರದುರ್ಗ ಭಾಗ, ಕೊತ್ತಗೆರೆ ಭಾಗ, ಆ ಭಾಗಗಳಲ್ಲಿ 6 ಪಟ್ಟಷ್ಟು ಕುಣಿಗಲ್ ಕೆರೆಯಷ್ಟು ನೀರು ಬಂದರೆ ಎಲ್ಲೋ ಒಂದು ಕಡೆ ಈ ಒಂದು ಶ್ರೀಮಂತಿಕೆಯ ಬೆಳೆಗಳನ್ನು ಹಾಕ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದೊಂದು ಉದ್ದೇಶದಲ್ಲೇ ಇವತ್ತು ನಮ್ಮ ನಾಯಕರಾದಂಥ DK Shivakumar ಸಾಹೇಬರು ಮತ್ತು DK Suresh ಸಾಹೇಬರು ಮತ್ತು ಎಲ್ಲ ಮುಖಂಡರುಗಳ ಆಸೆಯಂತೆ ಇವತ್ತು ಲಿಂಕ್ ಕೆನಾಲ್ 1,000 ಕೋಟಿನ ಮಂಜೂರು ಮಾಡಿ ಇವತ್ತು ಕಾಮಗಾರಿ ಶುರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರೋದು. ಈ ಒಂದು ಹಿನ್ನೆಲೆಯಲ್ಲಿ ನಮಗೆ ಈಗಿನ ರೈತರ ದುಬಾರಿಯ ಬೆಲೆಯ ಯೂರಿಯಾ ಮತ್ತು ನಾನಾ ಥರ ಪೆಸ್ಟಿಸೈಡ್ಸ್ಗಳು, ರಸಗೊಬ್ಬರಗಳು ಎಲ್ಲೋ ಒಂದು ಕಡೆ ಆ ನೋವನ್ನ ಈಗ ಹೇಳ್ತಾ ಇದ್ರು. ಸುಮಾರು ಒಂದು ಮೂಟೆಗೆ 1,000 ರೂಪಾಯಿ ಆಗಿರೋಂಥದ್ದು, 1,100, 1,200 ಆಗಿರೋಂಥದ್ದು ಹೊರೆ ಒಂದು ಕಡೆ ಆಗಿದೆ.
1,000 ರೂಪಾಯಿ, 1,000 ರೂಪಾಯಿ. ಹೌದು. ಐ
ಇನ್ನೊಂದು ಕಡೆ ಮೋಟ್ರಿಂದ ನೀರು ತೆಗಿಬೇಕಾದ್ರೆ ಇವರಿಗೆ ಕರೆಂಟ್ ಬೇಕಾದಂಥ ಸಂದರ್ಭನ ಹೇಳ್ತಾ ಇದ್ದಾರೆ.
ಹೌದು, ಕರೆಂಟ್ ಮೇನ್ ಕರೆಂಟ್ ಸರ್.
ಈಗ ನಾವು ಸರ್ಕಾರದಿಂದ 7 ಗಂಟೆ ನೀರು ಕೊಡಬೇಕು, 7 ಗಂಟೆ ಕರೆಂಟ್ ಕೊಡಬೇಕು ಅನ್ನೋ ಪ್ರಯತ್ನದಲ್ಲಿ ಬಿಡಿ ಭಾಗದಲ್ಲಿ ಕೊಡ್ತಾ ಇದ್ದಾರೆ. ಒಗ್ಗಟ್ಟಲ್ಲಿ ಒಟ್ಟಿಗೆ ಕೊಡಿ ಅಂತ ಬೆಳಗ್ಗೆ ಬೆಳಗ್ಗೆ ಹೊತ್ತು ಕೇಳ್ತಾ ಇದ್ದಾರೆ.
ಈಗ 6 ಗಂಟೆ ಸರ್ ಕೊಡೋದು, 7 ಗಂಟೆ ಕೊಡ್ತಾ ಇಲ್ಲ.
ಈಗ 6 ಗಂಟೆ ಕೊಡೋಂಥ ಸಂದರ್ಭದಲ್ಲಿ ಅದನ್ನು ಒಟ್ಟಿಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ಯಾರ್ಯಾರು ಈ ಥರ ಹೆಣ್ಣು ಮಕ್ಕಳುಗಳು ತಮ್ಮ ತಾಯಂದಿರೆಲ್ಲ ಬಂದು ಕೆಲಸ ಮಾಡೋಂಥವ್ರಿಗೆ ಅವ್ರಿಗೆ ವೆಲ್ಫೇರ್ಗೋಸ್ಕರ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸಿಂದ ಹಿಡಿದು ಅವರ ಬದುಕಿಗೆ ಯಾವ ರೀತಿ ಸಣ್ಣ ಪುಟ್ಟ ವ್ಯತ್ಯಾಸಗಳ ವ್ಯವಸ್ಥೆಗೆ ಭದ್ರತೆ ಕೇಳ್ತಾ ಇರೋಂಥದ್ದು ಒಂದು ಕಡೆ ಆದರೆ, ಇವತ್ತು ನಮ್ಮ ಸರ್ಕಾರದಿಂದ 2,000 ರೂಪಾಯಿ ಪ್ರತಿಯೊಂದು ಕುಟುಂಬಕ್ಕೂ ಮಹಿಳೆಯರ ಒಡತಿಗೆ ಕೊಡ್ತಾ ಇರೋಂಥದ್ದು ವಿಶೇಷವಾಗಿ ನನಗೆ ಅದು ಅಪ್ರಿಸಿಯೇಷನ್ ಬರ್ತಾ ಇದೆ.
ಅದ್ರ ಜೊತೆಗೆ ಇವತ್ತು ಅಕ್ಕಿ ಕೊಡ್ತಾರಂತ ವಿಚಾರ, ಉಚಿತವಾಗಿ 5 kg ಅಕ್ಕಿ ಮತ್ತು 5 kg ಹಣದ ವ್ಯವಸ್ಥೆಯಲ್ಲಿ ಭಾಳಷ್ಟು ಭದ್ರತೆ ಸಿಕ್ಕಿದೆ ಅನ್ನೋದು ಸಹ ನಮ್ಮ ರೈತರುಗಳು ಭಾಳ ಸಂತೋಷದಿಂದ ಹೇಳ್ತಾ ಇದ್ದಾರೆ. ಇದಲ್ದಲೇ ಇವತ್ತು ಕರೆಂಟು ಏನು ಇವತ್ತು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಇದ್ದಂಥ ಕರೆಂಟನ್ನ ಉಚಿತವಾಗಿ ಕೊಡ್ತಾರಂಥ ವಿಚಾರದಲ್ಲೂ ಭಾಳ ಸಂತೋಷ ಇದೆ ಅನ್ನೋದು ವಿಚಾರನ ಈಗ ತಿಳಿತಾ ಇದೆ. ನಾವೆಲ್ಲ ಇವತ್ತು ಭಾರತ ದೇಶ, ಕರ್ನಾಟಕ ರಾಜ್ಯ ಸುಮಾರು ಶೇಕಡವಾರು 68% ರೈತರುಗಳು ಭೂಮಿನ ಅವಲಂಬಿಸಿಕೊಂಡಿರೋ ಹಿನ್ನೆಲೆಯಲ್ಲಿ ನಾನಾ ಥರ ವಿಚಾರಧಾರೆಗಳನ್ನ ಸರ್ಕಾರದವರು ನಿಂತ್ಕೊಂಡು ನಾವು ಇನ್ನು ಮತ್ತೊಮ್ಮೆ ರೈತರ ಕುಟುಂಬದ ಬದಲಾವಣೆಗೆ ಕೈ ಜೋಡಿಸ್ಬೇಕು ಅನ್ನೋ ಒಂದು ಭಾಳಷ್ಟು ವಿಚಾರಧಾರೆಗಳು ತಿಳಿತು. ನನಗೆ ಭಾಳ ಸಂತೋಷ ಆಯಿತು. ನಾನೊಬ್ಬ ವೈದ್ಯನಾಗಿದ್ಕೊಂಡು ಇವತ್ತು 6ನೇ ವರ್ಷದ ನನ್ನ ಶಾಸಕತನದಲ್ಲಿ ಇದು 2ನೇ ಬಾರಿ ನಾನು ಪೈರು ಹಾಕೋಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ನಾಟಿ ಹಾಕೋಂಥದ್ದು. ಭಾಳಷ್ಟು ಜನ ಡಾಕ್ಟ್ರು ನಾಟಕಕ್ಕೋಸ್ಕರ ಹೋಗ್ತಾರೆ, ಇಲ್ಲ ಬೇರೆದಕ್ಕೂ ಹೋಗ್ತಾರೆ ಅಂತ ನನ್ನ ಆತ್ಮಸಾಕ್ಷಿಗೆ, ನನ್ನ ಸಂತೋಷಕ್ಕೆ ರೈತರ ಜೊತೆ ಒಳಗೊಂಡಂತೆ ಅವ್ರ ಜೊತೆ ಕೆಲಸ ಮಾಡಿ ಅವ್ರ ಜೊತೆ ಊಟ ಮಾಡೋದೊಂದು ನನ್ನ ಭಾಳ ದಿನದ ಕನಸಿದ್ದದ್ದು. ಅದನ್ನು ಪರಿಪೂರ್ಣತೆಯಲ್ಲಿ ಪ್ರತಿದಿನ ಪ್ರಯತ್ನದಲ್ಲಿ ಮಾಡ್ತಾ ಇದ್ದೀನಿ ಇವತ್ತು. ಸೊ ಹಾಗಾಗಿ ಇದನ್ನು ನಾನು ಸಾಮಾಜಿಕ ತಾಣಕ್ಕೆ ಏನಕ್ಕೆ ಬರ್ತೀನಿ ಅಂತಂದರೆ, ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ರೈತರ ಸಮಸ್ಯೆಗಳೇನು, ಸರ್ಕಾರಕ್ಕೂ ಗೊತ್ತಾಗಬೇಕು ರೈತರ ಸಮಸ್ಯೆಗಳೇನು ಅಂತ. ಅದ್ರ ಜೊತೆ ನನಗೂ ಸಹ ಎಲ್ಲೋ ಒಂದು ಕಡೆ ನನ್ನ ಭಾಳಷ್ಟು ಸ್ನೇಹಿತರು ಬೆಂಗಳೂರಲ್ಲಿದ್ದಾರೆ, ಅವ್ರಿಗೂ ಒಂದು ರೀತಿ ಸಾಮಾಜಿಕ ತಾಣದ ಮೂಲಕ ರೈತರ ಬದುಕಿಗೆ ಭಾಳಷ್ಟು ಬಾರಿ ಅವ್ರಿಗೆ ಅವಕಾಶಗಳಿರಲ್ಲ ತಿಳಿಲಿಕ್ಕೆ. ಸೊ ನಾನು ಒಂದು ಪ್ರಯತ್ನವನ್ನು ರೈತರ ದಿನನಿತ್ಯ ವಿಶೇಷವಾದಂಥ ಒಂದು ಸಮರೋಪಾದಿಯ ಬದುಕು ಯಾವ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ ಒಂದು ಚಿತ್ರೀಕರಣದ ಮೂಲಕ ತಲುಪಿಸೋಂಥ ಪ್ರಯತ್ನವನ್ನು ಮಾಡಿದ್ದೇನೆ. ನನ್ನ ಕುಣಿಗಲ್ ತಾಲೂಕಿನ ಎಲ್ಲ ರೈತ ಬಾಂಧವಗಳಿಗೂ ವಿಶೇಷವಾಗಿ ನಿಮಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಹೇಳ್ತೇನೆ.
ಮಹಿಳೆಯರಿಗೆ ವಿಶೇಷವಾಗಿ.
ಇವತ್ತು ಭಾರತ ದೇಶ, ಕರ್ನಾಟಕ ರಾಜ್ಯ ಇಷ್ಟು ಬಲವಾಗಿ ಸುಭದ್ರವಾಗಿ ನಿಂತಿದೆ ಅಂದರೆ ಅದು ರೈತರೇ ಕಾರಣ. ರೈತರು ಇವತ್ತು ಶಕ್ತಿ ತುಂಬಿ ಇಡೀ ಒಂದು ವ್ಯವಸ್ಥೆಗೆ ಒಂದು ಸುಭದ್ರತೆಗೆ ಕಾರಣ ಆಗಿರೋದಕ್ಕೆ ಮತ್ತೊಮ್ಮೆ ಎಲ್ಲ ರೈತ ಬಾಂಧವಗಳಿಗೂ ನನ್ನ ಅಭಿನಂದನೆಗಳು ಮತ್ತು ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.